ಇವತ್ತೇನು ನಮ್ಮ ಸ್ನೇಹಿತರುಗಳು ಒಂದು ಸಂಘಟನೆಯನ್ನು ಕಟ್ಟಿ ನಮ್ಮ ಸಹಕಾರವನ್ನು ಕೇಳಿದರು. ಇವತ್ತು ಅವರು ಈ ಒಂದು ಸಂಘಟನೆಯ ಮುಖೇನ ರಾಜ್ಯೋತ್ಸವ ಮಾಡಲಿಕ್ಕಿತ್ತು, ಅನಿವಾರ್ಯ ಕಾರಣ ಆಗಲಿಲ್ಲ. ಮುಂದಿನ ವರ್ಷ ಅದ್ಧೂರಿಯಾಗಿ ರಾಜ್ಯೋತ್ಸವವನ್ನು ಮಾಡಲಿಕ್ಕೆ ನಾವು ಹೆಚ್ಚಿನ ಸ್ಥಿತಿಯಲ್ಲಿ ನಾವೆಲ್ಲರೂ ಸೇರಿ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀವಿ. ಹಾಗೆ ನನ್ನನ್ನು ಸಹ ಒಬ್ಬ ಗೌರವಾಧ್ಯಕ್ಷನಾಗಿ ಮತ್ತು ಸಂಘಕ್ಕೆ ಒಬ್ಬ ಸಲಹೆಗಾರನಾಗಿ ಇವರೆಲ್ಲರೂ ಸಹ ನನ್ನ ತೆಗೆದುಕೊಂಡಿದ್ದಾರೆ. ನನ್ನ ಸಲಹೆಗಳನ್ನು, ನನ್ನ 15 ವರ್ಷದ ನನ್ನ ಏನು ಎಕ್ಸ್ಪೀರಿಯನ್ಸ್ ಇದೆ, ಅದನ್ನು ಇವರಿಗೆಲ್ಲರಿಗೂ ಹೇಳಿ ಮುಂದೆ ಬರುವಂಥ ದಿನಗಳಲ್ಲಿ ಮಾರ್ಗದರ್ಶನ ಮಾಡಿ ನಾನು ಸಹ ಇವ್ರ ಜೊತೆ ಇರ್ತೀನಿ ಅಂತ ಹೇಳಿ ಸರ್. ಕೃಷ್ಣೇಗೌಡರು, ಜೈ ಭಾರತ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು.
ಇದು Doctor Rajkumar, Doctor Vishnuvardhan, Doctor Ambareesh, Doctor Puneeth Rajkumar Kannada ಅಭಿಮಾನಿಗಳ ಸಂಘ ಅಂತ. ಅಂದರೆ ಇಷ್ಟೆಲ್ಲ ಒಬ್ಬೊಬ್ಬರದೇ ಸಂಘ ಮಾಡ್ತೀರಿ, ಎಲ್ಲ ಕ್ಲಬ್ ಮಾಡಿ ಒಂದು ಸಂಘ ಅಂತ.
ಎಲ್ಲ ಒಟ್ಟಾಗಿ.
ಹಾಂ, ಹೇಳಿ ಮಾತಾಡಿ.
ಎಲ್ಲ ನಮ್ಮ ಅಭಿಮಾನಿಗೋಸ್ಕರ ಈ ಸಂಘವನ್ನು ಓಪನ್ ಮಾಡಿದ್ದೇವೆ.
ನಮ್ಮ ರಾಮಣ್ಣ
ಸ್ಕೂಲ್ಗೆ ಆಗಿರ್ಬೋದು, ಈ ಸಮಾಜ ಸೇವೆಗಾಗಿರ್ಬೋದು ಮತ್ತು ಇದು ರೋಡ್ ಹೌಸ್ ಕಸ ಗುಡಿಸೋರು ಇರ್ಬೋದು, ಅವರಿಗೆಲ್ಲ ಒಂದು ಪೌರ ಕಾರ್ಮಿಕರಿಗೋಸ್ಕರವಾಗಿ ನಾವು ಮಾಡಬೇಕಂತೇಳಿ
ಪೌರ ಕಾರ್ಮಿಕರು.
ಮುಂದಿನ ದಿನಗಳಲ್ಲಿ
ಮುಂದಿನ ದಿನದಲ್ಲಿ ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ. ನಮ್ಮ ಹೆಸರು ಲಿಂಗರಾಜು.
Okay sir, thank you.
ಚೆಲ್ಬೇಡಿ.
School ಬಗ್ಗೆ ಆಗಲಿ, ಆಟೋ ಚಾಲಕರು ಸಹಾಯ ಮಾಡೋದಾಗಲಿ, ಪ್ರತಿಯೊಂದು ಮಾಡ್ತಿದ್ದಾರೆ. ನೀವು ಬೆಳಿಬೇಕು ಅಂತೇಳಿ, ನಮಗೆ ಒಳ್ಳೆಯ ಸಂಘ ಮಾಡಿ ಎಲ್ಲರ ಹೆಸರು ಇರಬೇಕಪ್ಪ ಅಂತೇಳಿ ಡಾಕ್ಟರ್ ರಾಜ್ಕುಮಾರ್ ಆಗಲಿ, ಡಾಕ್ಟರ್ ಅಂಬರೀಷ್ ಆಗಲಿ, ಡಾಕ್ಟರ್ ವಿಷ್ಣುವರ್ಧನ್ ಆಗಲಿ, ಶಂಕರ್ನಾಗ್ ಆಗಲಿ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಆಗಲಿ, ಒಂದು ಸಂಘ ಮಾಡ್ಬೇಕಂತ ತುಂಬ ಶ್ರಮಪಟ್ಟು ನವಂಬರ್ ತಿಂಗಳಲ್ಲಿ ಎಲ್ಲ ನಾವು ರಾಜ್ಯೋತ್ಸವ ಎಲ್ಲ ಮಾಡಿ, ಈಗೂ ಕೂಡ ಹೊಸ ವರ್ಷ ಬಂದು ಒಂದು ಕೇಕ್ ಮಾಡಿಸಿ ಎಲ್ಲ ನಮ್ಮ ಅಭಿಮಾನಿಗಳಿಗೆ ಧನ್ಯವಾದ ಹೇಳಬೇಕು. ಕನ್ನಡ ಜನತೆಗೂ ಕೂಡ ಅವರಿಗೆ ಆಶೀರ್ವಾದ ಇರಬೇಕು ಅಂತ ಹೇಳ್ತಾ ಮಾತಾಡ್ತಾ ಇದ್ದೀನಿ ಸರ್.
ನಿಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು, ನಾನು ಕೂಡ ಅಧ್ಯಕ್ಷನಾಗಿ ಈ ಸಂಘದಲ್ಲಿ ಈ ಬಡವರು ಕಷ್ಟ ಆಗಲಿ, ಇದು ಮುಂದೆ ಒಳ್ಳೆ ಚೆನ್ನಾಗಿ ಬೆಳೆಸ್ಕೊಳ್ಬೇಕಂತ ಜನರಲ್ಲಿ ಮನವಿ ಮಾಡ್ತೀನಿ. ನಮ್ಮ ಅಭಿಮಾನಿಗೂ ಕೂಡ ಸಪೋರ್ಟ್ ಆಗಿರ್ತಾರೆ, ನಮ್ಮ ಕೃಷ್ಣೇಗೌಡರು ಕೂಡ ಸಪೋರ್ಟ್ ಇರ್ತಾರೆ. ಎಲ್ಲರೂ ಸಹ ನಮ್ಮ ಆನಂದ ನಾಡೇರ್ಗೂ ಉಪಮೇಯರ್ ಆಗ್ಬೋದು, ರಾಜಕೀಯ ವ್ಯಕ್ತಿಗಳು ಕೂಡ ಸಪೋರ್ಟ್ ಮಾಡ್ತೀವಿ, ನಡೆಸಲಿ ಅಂತ ಹೇಳ್ತಾರೆ. ಅವ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಸರ್.
ಆನಂದ್.